ಸರ್, ₹500 ಪೇ ಆಗಿದೆ.
ಇನ್ನೂ ಪೇಮೆಂಟ್ ಆಗಿಲ್ಲ ಸಾರ್.
ಎಲ್ಲ ಅಂಗಡಿ ಮಾಲೀಕರಿಗೂ ಮತ್ತು ಗ್ರಾಹಕರಿಗೂ, ಇತ್ತೀಚೆಗೆ ಅಂಗಡಿಗಳಲ್ಲಿ ನಡೆಯುತ್ತಿರುವ QR ಕೋಡ್ಗೆ ಸಂಬಂಧಪಟ್ಟ ವಂಚನೆಯ ಬಗ್ಗೆ ಎಚ್ಚರವಿರಲಿ. ಬಹುತೇಕ ಅಂಗಡಿಗಳಲ್ಲಿ ಪೇಮೆಂಟ್ ಮಾಡಲು QR code ಬಳಸುತ್ತಾರೆ. ಆದರೆ ಮೋಸಗಾರರು ಆ QR code ಮೇಲೆ ನಕಲಿ QR ಕೋಡ್ಗಳ ಸ್ಟಿಕ್ಕರ್ಗಳನ್ನು ಅಂಟಿಸುತ್ತಿದ್ದಾರೆ. ಆ QR ಕೋಡ್ನನ್ನು ಸ್ಕ್ಯಾನ್ ಮಾಡಿ ನೀವು ದುಡ್ಡು ಕಳುಹಿಸಿದಾಗ ಆ ಹಣ ಅಂಗಡಿ ಮಾಲೀಕನ ಬದಲು ನೇರವಾಗಿ ವಂಚಕರ ಬ್ಯಾಂಕ್ ಖಾತೆಗೆ ಹೋಗುತ್ತದೆ. ಯಾರಿಗೂ ತಿಳಿಯದಂತೆ ನಿಧಾನವಾಗಿ ಈ ರೀತಿ ಜನರನ್ನು ಮೋಸಗಾರರು ವಂಚಿಸುತ್ತಾರೆ. ಇಂತಹ ವಂಚನೆ ನಿಮಗೆ ಆಗದಂತೆ ಎಚ್ಚರವಾಗಿರಿ. ಪೇಮೆಂಟ್ ಮಾಡುವ ಮೊದಲು QR code ಸರಿಯಾಗಿದೆಯೇ ಅಥವಾ ಏನಾದರೂ ಬದಲಾವಣೆ ಮಾಡಲಾಗಿದೆಯೇ ಎಂದು ಅಂಗಡಿ ಮಾಲೀಕರನ್ನು ಕೇಳಿ ದೃಢಪಡಿಸಿಕೊಳ್ಳಿ. ಹಣ ಪಾವತಿಸುವ ಮೊದಲು UPI ಆ್ಯಪ್ಗಳಲ್ಲಿ ವ್ಯಾಪಾರಿಯ ಹೆಸರನ್ನು ತೋರಿಸಲಾಗುತ್ತದೆ. ಅದನ್ನು ಅಂಗಡಿ ಮಾಲೀಕರ ಬಳಿ ಪರಿಶೀಲಿಸಿ. ಅಪರಿಚಿತರು ಕಳುಹಿಸಿದ ಅಥವಾ ಕಂಬಗಳು ಮತ್ತು ಗೋಡೆಗಳ ಮೇಲೆ ಅಂಟಿಸಲಾದ QR ಕೋಡ್ಗಳನ್ನು ಎಂದಿಗೂ ಸ್ಕ್ಯಾನ್ ಮಾಡಬೇಡಿ. ಯಾವುದೇ ತರಹದ ಸೈಬರ್ ಸ್ಕ್ಯಾಮ್ಗಳು ಕಂಡುಬಂದಲ್ಲಿ ಉಚಿತ ಸಹಾಯವಾಣಿ ಸಂಖ್ಯೆ 1930ಕ್ಕೆ ಕರೆ ಮಾಡಿ. ತುರ್ತು ಪರಿಸ್ಥಿತಿಗೆ 112ಕ್ಕೆ ಕರೆ ಮಾಡಿ. ಧನ್ಯವಾದಗಳು.